ಇದು ಯಾವ ಚಟ್ನಿ ಅಂತ ಗೊತ್ತಾಗತ್ತಾ? ಇದು ಹೀರೆಕಾಯಿ ಸಿಪ್ಪೆಯಲ್ಲಿ ಮಾಡಿದ್ದೀನಿ. ಇದು ತುಂಬ ವಿಶೇಷವಾಗಿದೆ, ಮಾಮೂಲಿ ಎಲ್ಲರೂ ಮಾಡೋದಕ್ಕಿಂತ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ. poornashri srushtiಗೆ ಸ್ವಾಗತ. ಇದು ಹೀರೆಕಾಯಿ ಸಿಪ್ಪೆ ತೆಗೆದಿದ್ದು ತೋರಿಸಿದ್ದೆ ಮೊನ್ನೆ. ಅದನ್ನು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಈಗ ರುಬ್ಕೊಳ್ತೀನಿ ಹಸಿದನ್ನೇ. ನೋಡಿ, ಅಷ್ಟೇ ಅಷ್ಟು ನೀರು ಹಾಕ್ಕೊಂಡಿದ್ದು ಹೇಗಾಗಿದೆ. ಇಷ್ಟು ಈಗ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಅದಕ್ಕೆ ಒಂದೆರಡು ಊಟದ ಚಮಚ ಹಾಕ್ಕೊಂಡಿದ್ದೀನಿ ಬಾಣಲಿಗೆ ಎಣ್ಣೆ. ಅದಕ್ಕೆ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಈಗ ಇದೇ ಬಾಣಲಿಗೆ ಇನ್ನೂ ಸ್ವಲ್ಪ ದೊಡ್ಡ ಚಮಚದಲ್ಲಿ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಈ ರೀತಿ ಇಷ್ಟು ತೇವ ಎಲ್ಲ ಹಿಂಗೋ ಹಾಗೆ ಇದನ್ನು ಹುರ್ಕೊಂಡು ಬ ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಈ ಥರ ಫ್ರೈ ಆಗಿದೆ ಚೆನ್ನಾಗಿ. ಈಗ ಇದಕ್ಕೆ ಹೆಚ್ಚಿರೋ ಟೊಮೆಟೊ ಹಾಕ್ಕೊಳ್ಳೋಣ. ಇದನ್ನು ಕೂಡ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಳ್ತೀನಿ ಸ್ವಲ್ಪ. ಹಸಿಮೆಣಸಿನ್ಕಾಯಿ ಪೇಸ್ಟಲ್ಲಿ ಸ್ವಲ್ಪ ಉಪ್ಪಿರೋದ್ರಿಂದ ಉಪ್ಪು ಸ್ವಲ್ಪನೇ ಸಾಕು, ಇದಕ್ಕೆ ಜಾಸ್ತಿ ಹಿಡಿಸೋದಿಲ್ಲ. ಇದೆಲ್ಲ ಆದಮೇಲೆ ಮತ್ತೆ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಹೀರೆಕಾಯಿ ಸಿಪ್ಪೆ ರುಬ್ಬಿದ್ದು, ಅದನ್ನು ಮತ್ತೆ ಹಾಕ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ಹುರಿಯೋಣ. ಈಗ ಇದೇ ಬಟ್ಲಿಗೆ ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕಲಿಸ್ಕೊತೀನಿ ಚೆನ್ನಾಗಿ. ಈಗ ಇದನ್ನು ಹುರಿತಾ ಇದ್ದೀವಲ್ಲ, ಇದು ಚೆನ್ನಾಗಿ ಜಿಡ್ಡು ಬಿಟ್ಕೊಂಡು ಫ್ರೈ ಆದಮೇಲೆ ಇದಕ್ಕೆ ನಾವು ಕಲಸಿಟ್ಕೊಂಡಿರೋ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಈಗ ಮತ್ತೆ ಅದನ್ನು ಚಟ್ನಿ ಹದಕ್ಕೆ ಆಗೋ ಹಾಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಜಿಡ್ಡು ಕೂಡ ಬಿಡುತ್ತೆ. ಈಗ ತೆಂಗಿನ ತುರಿ ಹಾಕಿ ಮತ್ತೆ ಸ್ವಲ್ಪ ಹುರಿಬೇಕು. ನೋಡಿ, ಈ ಚಟ್ನಿ ಈಗ ಸಿದ್ಧವಾಗಿದೆ. ಇದನ್ನು ಅನ್ನಕ್ಕೆ ಕಲಿಸ್ಕೋಬೋದು ಅಥವಾ ಯಾವುದಕ್ಕೆ ಬೇಕಾದರೂ ನೆಂಚ್ಕೋಬಹುದು. ನೀವು ಅಕ್ಕಿ ಹಿಟ್ಟಿನ ಜಾಗದಲ್ಲಿ ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೋಬಹುದು. ಚೆನ್ನಾಗಿ ಹುರಿಯೋದು ಮುಖ್ಯ ಅಷ್ಟೇ.